ಪವಿ, ನೀನು ಸಾರು ಮಾಡಿದಲ್ಲ, ಹುಸಿ ಚೆನ್ನಾಗಿದ್ದಿಲ್ಲ ಸಾರು. ಎಷ್ಟು ಚೆನ್ನಾಗಿ ಮಾಡಿದ್ದೆ ನೀನು. ನಾನೇನು ನಿನ್ನಂಗೆ ಮಾಡಕ್ಕೆ ಬರಕ್ಕೆ ಬಿಡು, ನನಗೆ ಸುಮಾರಾಗಿ ಮಾಡಿದೆ ಕತೆ. ಏ, ನಾನು ನಿನ್ನಂಗೆ ಸಾರು ಮಾಡೋಣ? ಏ, ನಂಗೆ ಬರೋದಿಲ್ಲ ಕತೆ. ಇಲ್ಲ, ನಿಜವಾಗ್ಲೂ ಬೇಕಣ್ ಪವಿ, ನಾ ಸುಳ್ಳು ಹೇಳಕ್ಕಿಲ್ಲ. ನಮ್ಮ ಅವ್ವ ಮಾಡ್ತದಲ್ಲ ಅದೇ ಥರ ಮಾಡಿದೆ ಚಿಕನ್ ಸಾರ. ನಾನು ಹಂಗುವೆ ನಮ್ಮ ಅವ್ವ ಥರನೇ ಮಾಡೋಳಲ್ಲ ಪವಿ ಅಂತ ಅನ್ಕಂಡೆ. ಹೆಂಗೆ ಮಾಡೋರು ಏನಂತ ಕೇಳ್ಕೊಂಡೆ ನಾನು. ಹೇಳೋದು ಅನ್ಬಿಟ್ಟು ಇದ್ದೆ ಕಣ್ ಪವಿ. ಅಯ್ಯೋ, ಅದಕ್ಕೆ ನೀನು ಅಡುಗೆ ಮಾಡಕ್ಕೆ ಬರೋಕಿಲ್ವಾ? ಅವತ್ತು ನೀನು ಕೊಟ್ಟಿದ್ದಲ್ಲ ಸಾರ, ನಮ್ಮ ಮನೆಯವರು ಎಷ್ಟು ಚೆನ್ನಾಗಿ ಮಾಡಿದ್ದಿ, ಎಲ್ಲಿ ಏನೇನು ಹಾಕಿದೆ ಅಂತ ಕೇಳಿದ್ರೆ ನಾನಂದೆ, ನಾನೆಲ್ಲ ಮಾಡಿರೋದು ನಮ್ಮ ಪಕ್ಕದ ಮನೆ ನಮ್ಮ ಫ್ರೆಂಡ್ ಅವಳೆಲ್ಲ ಪಾರ್ವತಿ, ಅವಳು ಮಾಡಿರೋದು ಅಂದೆ. ಹಂಗಂತಲೇ ಭಾರಿ ಚೆನ್ನಾಗಿ ಮಾಡ್ತಾಳೆ ಅಂತಿದ್ರು ಗೊತ್ತಾ ನಮ್ಮ ಮನೆಯವರು. ನಿಜವಾಗ್ಲೂ ಹಂಗ ಅಂತಿತ್ತ ನಿನ್ ಗಂಡ? ನಿಜವಾಗ್ಲುವೆ. ಅಲ್ಲ, ಹಬ್ಬ ಇಲ್ಲ ಏನಿಲ್ಲ, ವಾರಗಿರ ಇಲ್ಲ, ಏನು ಚಿಕನ್ ಸಾರು ತಗೊಂಡ್ಬಿಟ್ಟಿದ್ಯಲ್ಲ? ಅಲ್ಲ, ನೀನೇ ಮಾಡ್ಕೊಂಡು ಉಣ್ಣೋದು ಬಿಟ್ಬಿಟ್ಟು ನೀನು ಮಾಡಿ ಮಾಡಿದ ಬದುಕಿನ ನಂಗೆ ಹೊತ್ಕೊಬತ್ತಿದ್ಯಲ್ಲ. ಆಮೇಲೆ ದೋಸೆ ಹೋದ್ರೆ ದೋಸೆನೂ ತಗೊಬತ್ತಿದ್ದಿ, ಇಡ್ಲಿ ಮಾಡಿದ್ರೆ ಇಡ್ಲಿನೂ ತಗೊಬತ್ತಿದ್ದಿ, ಒಂದು ಅಗ್ರಣೆನ ಮಾಡಿದ್ರೆ ಅದನ್ನೂ ತಗೊಬತ್ತಿದ್ದಿ, ಎಲ್ಲನೂ ತಗೊಂಡ್ ತಗೊಂಡ್ ಬತ್ತಿದ್ಯಲ್ಲ. ಅಲ್ಲ ಕಣ್ಪವಿ, ನಾನೇನು ಕೊಡೋಕಿಲ್ಲ ಅಂತ ಅಂದ ನಾನು ಅನ್ನಕ್ಕಿಲ್ಲ. ನೀನೇ ಮಡಿಕೊಂಡು ಉಣ್ಣು. ನಾನು ಯಾಕೆ ಗೊತ್ತಾ ಬೇಡನೇಕಿಲ್ಲ, ಬೇಜಾರು ಮಾಡ್ಕೊತಿದ್ದಿ, ಆಮೇಲೆ ನಮ್ಮ ಮನೆಗೆ ಬರ್ದಂಗೆ ಐತಿದಿ ಅನ್ಬಿಟ್ಟಂಗೆ ಈಸ್ಕೊಳ್ಳೋದು ನಾನು ಅಷ್ಟೇ. ಏ, ನೀನೇ ಹಂಗಂದಿ, ನಾನು ನೀನು ನನ್ನ ಪ್ರಾಣ ಸ್ನೇಹಿತೆ, ನೀನು ಬಿಟ್ಬಿಟ್ಟು ನಾನು ಹೆಂಗೆ ಊಟ ಮಾಡಾನೆ? ನಾನು ಯಾವಾಗಲೂ ಅಷ್ಟೇ, ಅಕ್ಕಿ ಉಣಿ ಹಾಕಿದ್ರು ಅಷ್ಟೇ, ಒಂದು ಅರ್ಧ ಪಾವು ಜಾಸ್ತಿ ಹಾಕ್ತೀನಿ. ಬಾಟ್ ತರಿಸುವಾಗಲೂ ಅಷ್ಟೇ, ಒಂದು ಕಾಲು ಕೆಜಿ ಬಾಟ್ ಜಾಸ್ತಿನೇ ತರಿಸ್ತೀನಿ, ನಿನಗೆ ಕೊಡಲೇಬೇಕಲ್ಲ ಅದಕ್ಕೆ. ಅದಕ್ಕೆ ನಮ್ಮ ಮನೆಯವರು ಅಷ್ಟೇ, ನೀನು ನನ್ನ ಫ್ರೆಂಡು ಅಂತ ಗೊತ್ತಲ್ಲ, ಅವರು ಏನೋ ನೆಕ್ಕಿಲ್ಲ, ಎಷ್ಟು ಬೇಕು ಅಂತಾರೆ, ಇಷ್ಟು ಬೇಕು ಅಂದರೆ ತಂದು ಕೊಡ್ತಾರೆ. ಹಂಗಾರೆ ನಿಮ್ಮ ಯಜಮಾನ್ರು ಭಾರಿ ಒಳ್ಳೆಯವರು. ಮನೆಯವ್ರು ಈಗ ಪರವಾಗಿಲ್ವ, ಸುಮಾರಾಗಿದ್ದಾರ? ಹ್ಞೂ, ಪರವಾಗಿಲ್ಲ. ಈಗ ನೀನು ಬಂದ್ಬಿಟ್ಟು ಬುದ್ಧಿ ಎಲ್ಲ ಹೇಳ್ಬಿಟ್ಟು ಹೋದಲ್ಲ, ಆವತ್ತಿಂದವ ವರದಸಣ್ಣನು ಕೇಳಕ್ಕಿಲ್ಲ, ನಮ್ಮವ್ರ ಸುದ್ದಿನೂ ಎತ್ತಕ್ಕಿಲ್ಲ. ಆಚೆ ಮುಂಚೆ ಏನು ಹೊಡೆದು ಹೊಡೆದು ಮಡುಕ್ತಿದ್ರು ಕಣ್ ಪಾರ್ವತಿ ನನ್ನ. ನೀನು ಹೆಂಗ ನಮ್ಮ ಮನೆಗೆ ಬಂದು, ನಿಜವಾಗ್ಲೂ ನಮ್ಮ ಮನೇಲಿ ಜಗಳನೇ ಇಲ್ಲ, ನೆಮ್ಮದಿ ಕೆಲಸ ಮಾಡ್ಕೊಬರ್ತಾರೆ, ಸಾಮಾನು ಏನು ಬೇಕು ಅಂತ ಫೋನ್ ಮಾಡ್ತಾರೆ. ಆಮೇಲೆ ಗೋಬಿ ಬೇಕಾ, ಪಾನಿಪುರಿ ಬೇಕಾ, ಚುರುಮುರಿ ಬೇಕಾ, ಆಮೇಲೆ ಎಲ್ಲಾದ್ರೂ ಹೊರಗಡೆ ಹೋಗದ ಅಂತೆಲ್ಲ ಕೇಳ್ತಾರೆ ಕಣ್ ಪಾರ್ವತಿ. ನಿಜವಾಗ್ಲೂ ನೀನು ಬಂತವಿಂದವ ನಮ್ಮ ಮನೆಯವನು ಜಗಳ ನೋಡಕ್ಕಿಲ್ಲ, ಏನೂ ಇಲ್ಲ. ಆದಷ್ಟು ಕೆಲಸನ ಮಾಡ್ಕೊಂಡು ನೆಮ್ಮದಿ ಹೋಯ್ತಾವ್ರೆ. ನಮ್ಮ ಅವ್ವ ಅಪ್ಪನು ಅಷ್ಟೇ, ಆಗ ಬೈಯೋರು, ಬೇಕಾದ್ರೆ ಹೋಗು ಅಪ್ಪ ಅವನ ಮನೆ ನೋಡಂಗಿದ್ರೆ ನೋಡ್ಕೊಂಡು ಬರೋಗು ಅಂತ ಅಂತಾರೆ. ಅದಕ್ಕೆ ನಾನು ಅಂದೆ, ಅಯ್ಯೋ ನನಗೆ ಏನು ಕಮ್ಮಿ ಮಾಡಿದ್ದೀರಿ ನೀವು, ಉಣ್ಣಕ್ಕೆ ತಂದು ಕೊಡೋಕ್ಕಿಲ್ವ, ತಿನ್ನಕ್ಕೆ ತಂದು ಕೊಡೋಕ್ಕಿಲ್ವ, ಏನಾರೇ ಮಾಡಿದ್ದೀರಿ? ಅದಕ್ಕೆ ನಾನು ಯಾಕಲ್ಗೆ ಹೋಗನೆ, ಇಲ್ಲೇ ಇರ್ತೀನಿ ಅಂತ ಅಂದೆ. ಹಂಗಂತಲೇ ಚೆನ್ನಾಗಿರು ನೀನು, ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಆಮೇಲೆ ಬೈತಾನೆ ಆಡ್ತಾನೆ ಅಂತ ಇದು ಮಾಡಬೇಡ. ಆಮೇಲೆ ನಾನೇನಾದ್ರೆ ತಪ್ಪು ಗಿಪ್ಪು ಮಾಡಿದ್ರೆ ನಾನು ಸಮಿಸ್ಬಿಡು, ನಾನು ಹಂಗೆಲ್ಲ ಹೊಡಿಬೇಡ್ದಿತ್ತು ನಿನ್ನ, ಪಾಪ ನೀನು ನನ್ನ ನಂಬ್ಕೊಂಡು ಬಂದಿದ್ದಿ, ನಾನು ಹಂಗೆ ಹೊಡೆಯೋದು ತಪ್ಪು ಅಂತ ಒಸಿ ಹೇಳಕ್ಕಿಲ್ಲ ಕಣ್ ಪಾರ್ವತಿ. ನಾನು ಆಗ ನೆನ್ಸ್ಕೊತೀನಿ, ನಾನು ಪಾರ್ವತಿನ ನಿನ್ನೆ ನೆನ್ಸ್ಕೊಬಿಡ್ತೀನಿ. ಅಯ್ಯೋ ಅವರು ಅಪ್ಪ ಎಷ್ಟು ಚೆನ್ನಾಗಿ ಸಾಕಳಿಸಿದಾರೆ ಪಾರ್ವತಿಯ, ಒಂದು ಒಳ್ಳೆ ಮನಸ್ಸೇ, ಹಂಗೆ ಇದ್ರುವೆ ಎಲ್ಲಾನು ಬಂದು ಬುದ್ಧಿ ಹೇಳಿ ಮಾಡೋದು ಹಂಗೆಲ್ಲ ಮಾಡ್ತಾಳೆ, ಏನೋ ನನ್ನ ಗಂಡ ಬುದ್ಧಿವಂತನ ಆದ್ನಲ್ಲ ಅಂತ ನೆನ್ಸ್ಕೊತೀನಿ ಗೊತ್ತಾ ಪಾರ್ವತಿ ನಿನ್ನ. ಒಸಿ ನೆನ್ಸ್ಕೊಳಕ್ಕಿಲ್ಲ ನಾನು. ಸದ್ಯ ಏನೋ ಒಳ್ಳೇದಾಯ್ತು ಅಂತಿದ್ದಲ್ಲ, ಅಷ್ಟೇ ಸಾಕು. ಪವಿ, ನೀನು ಹಂಗೆ ಅಂತಿದಿ ಪವಿ, ನಿನ್ನಿಂದ ನನಗೊಂದು ಜೀವನ ಸಿಕ್ಲಿಲ್ವಾ? ನಾನು ಸುಮ್ಮನೆ ಮದುವೆ ಬಗ್ಗೆ ತಲೆ ಕೆಡಿಸ್ಕೊಳ್ದ್ರೆ ಸುಮ್ಮನಿದ್ದೆ, ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು. ಆಮೇಲೆ ಅವನು ಸುಳ್ಳು ಹೇಳ್ತಾ ಇದ್ದ ಗೊತ್ತಾ ನವೀನ. ಆಮೇಲೆ ನಾನೆಲ್ಲ ನೀನು ಹೇಳ್ಕೊಟ್ಮೇಲೆ ನೀನು ಹೇಳ್ದಂಗೆ ಮಾಡತ್ಲೆ ಅವನು ಈಗ ಒಂಚೂರು ದಾರಿ ಬಂದವನೇ. ಹ್ಞೂ, ಆಮೇಲೆ ಆಗ ಜಾಸ್ತಿ ಅವ್ವಪ್ಪ ಹಂಗೆ ಹಿಂಗೆ ಅನ್ಕೊಂಡು ಮನೆ ಬಿಟ್ಬಿಟ್ಟು ಹೋಯ್ತಿದ್ದ, ಈಗ ಎಲ್ಲೂ ಹೋಗೋಕ್ಕಿಲ್ಲ. ಅವನು ಅಷ್ಟೇ ಆದಷ್ಟು ಕೆಲಸ ಮಾಡ್ಕೊ ಬರ್ತಾನೆ. ಆಮೇಲೆ ಅವ್ರು ಅವನಿಗೂ ಅದೇನೋ ಕಣೆ ಕಾಸು ಬೇಕಿತ್ತಂತೆ ಫೋನ್ ಮಾಡಿದ್ರು, ಅದಕ್ಕೆ ಬಲ ತಕೊಂಡು ದುಡ್ಡ ಅಂತ ಕರಿತಿದ್ರು. ಅದಕ್ಕೆ ಇಲ್ಲ ಕಣವ ಬರೋಕ್ಕಾಗಿಲ್ಲ.
ನಮ್ಮ ಪಾರ್ವತಿ ಒಬ್ಳೆ ಅವಳೆ ಅಂದ್ಬಿಟ್ಟು ಗೂಗಲ್ ಪೇ ಮಾಡ್ತೀನಿ ಅಂದ್ಬಿಟ್ಟು ಯಾರ್ದೋ ಕಡೆ ನಂಬರ್ ಹೇಳಿ ಅಂಗಡಿಗೆ 1,000 ಏನೋ ಗೂಗಲ್ ಪೇ ಮಾಡ್ದೆ. ಆಗ ನೆನ್ಸ್ಕೊಂಡೆ ನಾನು, ಕಣ್ ಪವಿ ನೋಡಿ, ಇವಳು ಬುದ್ಧಿ ಹೇಳ್ಕೊಡ್ಲಿಲ್ಲ ಅಂದ್ರೆ ನನ್ನ ಮದುವೆನೇ ಆಯ್ತಿರ್ಲಿಲ್ಲ, ಸುಮ್ಮನೆ ಹಿಂಗೆ ಇದ್ಕೊಂಡು ನಿಂತ್ಕೊಬಿಡೋನು. ಅವನುವೇ ಮದುವೆ ಆಗಬೇಕು ಆಗಬೇಕು ಅಂತ ಎಷ್ಟೋ ಸತಿ ನಾನು ಹೇಳಿದ್ರುವೆ ಬರೀ ಆಗಾಗದ ಈಗಾಗದ ಹಿಂಗೆ ಹಿಂಗೆ ಅಂತ ಅಂತಿದ್ದ. ಆಮೇಲೆ ಲಾಸ್ಟ್ಗೆ ಅದು ಏನು ಅನಿಸ್ತೋ ಏನೋ ಕಣೆ, ನಾವು ಹಿಂಗಿರೋ ಸರಿ ಇಲ್ಲ, ಮದುವೆ ಆಗ್ಬಿಡದ ಅನ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಯಾರು ಇರ್ತಿಲ್ಲ, ನಿನ್ನ ಕರೆದಂದ್ರೆ ನೀನುವೇ ನಮ್ಮ ಊರು ಹೋಗ್ಬೇಕು ಅಂದಿಲ್ಲ, ಅದಕ್ಕೆ ನಾವೇ ಹೋಗಿ ಶಿವ ಅಂತ ದೇವಸ್ಥಾನದಲ್ಲಿ ತಾಲಿ ಕಟ್ಕೊಂಡು ಹಾಕೊಂಡು ಪವಿ. ಅಯ್ಯೋ ಬಿಡು, ಹೆಂಗ ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು. ಇನ್ನು ಮುಂದೆ ಕರೆಯ ಒಂಚೂರು ಗಂಡನ್ನ ಇಡ್ತದಲ್ಲಿ ಇಟ್ಕೋ, ಸುಮ್ಮನೆ ಅತ್ತಾಗಿತ್ತಾಗ ಬಿಡಕ್ಕೆ ಹೋಗ್ಬೇಡ. ಹೆಂಗೆ ಏನಾದ್ರು ಅಂದರೆ ಬೈತಾರೆ, ಆಡ್ತಾರೆ, ಜಗಳಾಡ್ತಾರೆ ಅಂತ ನಂಗೆ ಹೆದ್ರಿಕೆ. ಏ ನಮ್ಮ ಮನೇಲು ಹಂಗೆ ಎದ್ರುಕೊಂಡು ಎದ್ರುಕೊಂಡು ಸುಮ್ಮನೆ ಹೊಡ್ಸ್ಕೊಡ್ಸ್ಕೊಂಡು ಸಾಯ್ತಿದೆ. ಈಗ ನಾನು ಎದ್ರುಕೊಳಕ್ಕಿಲ್ಲ, ಅವರು ಏನು ಮಾತಾಡೋಕ್ಕಿಲ್ಲ ಈಗ. ಆದ್ರೂ ಒಸಿ ಬೇಜಾರಲ್ಲ ನನಗೆ, ಒಂದೊಂದ್ಸಲ ನನಗೆ ತುಂಬ ಬೇಜಾರಾಯ್ತದೆ ಕಣ್ಪವಿ, ಯಾಕೆ ಹಿಂಗಾಯ್ತು ನನ್ನ ಜೀವನ? ನಾನು ತುಂಬಿದ ಮನೇಲಿ ಹುಟ್ಟಿ ಇವತ್ತು ನಾನು ಇಲ್ಲಿಗೆಲ್ಲ ಬಂದು ಸಾಯ್ತವನೆಲ್ಲ. ನಮ್ಮ ಅವ್ವ ನಮ್ಮ ಅಣ್ಣದಿರೆಲ್ಲ ನನ್ನ ಹೂನಂಗೆ ನೋಡ್ಕೊಂಡಿದ್ರು. ನನಗೆ ಬಿಸಿಲು ಅಂದರೆ ಏನಂತ ಗೊತ್ತಿತ್ತಿಲ್ಲ ಗೊತ್ತಾ? ನಮ್ಮ ಅಣ್ಣ ಇರ್ತಿರೋ ಅಡುಗೆನೆಲ್ಲ ಮಾಡಿ ರೆಡಿ ಮಾಡೋರು, ನಮ್ಮವ್ವ ಏನು ಕೇಳಿದ್ರು ತಗೊಳ್ಳೋದು. ನಮ್ಮ ಅಪ್ಪ, ನಮ್ಮ ಅಣ್ಣದಿರು, ಆಮೇಲೆ ನಮ್ಮ ಕುಳ್ಳಣ್ಣ ಅಂತ ಅವನು ಚಿಕ್ಕವನು, ಅವನಿಗಂತೂ ನಾನು ಕಂಡ್ರೆ ಪ್ರಾಣ ಪ್ರಾಣ ಪ್ರಾಣ. ಇನ್ನು ನವೀನ ಮೂದೇವಿ ಸಂಘ ಮಾಡ್ಕೊಂಡು ನಾನು ಮದುವೆನೂ ಆಗ್ದಾನೆ ಬಂದ್ಬಿಟ್ಟೆ ಗೊತ್ತಾ ನಾನು. ಹಾಂ, ಬಂದ್ಬಿಟ್ಟೆ ನಾನು. ದೊಡ್ಡ ಮನೆ ಸಂಬಂಧ ನೋಡಿ ನನಗೆ ಮದುವೆ ಮಾಡೋಕ್ಕೆಲ್ಲ ರೆಡಿ ಮಾಡಿ ಒಡವೆ ಎಲ್ಲನೂ ಮಾಡಿಸಿದ್ರು ಗೊತ್ತಾ. ನಾನು ಅದನ್ನ ಬಿಟ್ಬಿಟ್ಟು ಈ ನವೀನ ಜೊತೆ ಬಂದ್ಬಿಟ್ಟೆ. ಇವತ್ತಿನ ಕಷ್ಟಪಡೋಕ್ಕೆ ಈಗ ಅರ್ಥ ಆಯ್ತದೆ ನನಗೆ, ಅವ್ವ ಮಾಡಿದ್ದು ಅಣ್ಣವರೆಲ್ಲ ತ್ಯಾಗ ಮಾಡಿದ್ದು ಒಂದು ನಾನು ಒಳ್ಳೇದ್ಕೆ ಅಂತ. ಥೂ ವಾ, ಅಲ್ಲ ನಿನ್ಗಾರೆ ಒಂಚೂರು ಗೊತ್ತಾಗ್ಬೇಡ್ವಾ ಯಾಕಂಗೆ ಮಾಡಿದೆ ನೀನು? ಏನಾರೇ ಆಗಲಿ ಹಿಂಗೆ ಮಾಡೋದು ಪಾಪ ತಾನೇ ಅವರು. ನಾನು ಏನು ಮದುವೆ ಆಗದವರು ಚಿಂತೆ ಮಾಡೋಕ್ಕಿಲ್ಲ. ನಾನು ಅಣ್ಣವರು ನನಗೆ ಕಿವಿಗೆ ಚೈನು ಆಮೇಲೆ ವಾಲೆ ಜುಮ್ಕಿ ಎಲ್ಲನೂ ಮಾಡಿಸಿದ್ರು. ಅವನು ಎತ್ಕೊ ಬಂದ್ಬಿಟ್ಟೆ, ಅದೇ ಒಂದು ಬೇಜಾರು ನನಗೆ. ಮಾಡುದು ನೀನು ಪರತಿ, ನೋಡಕ್ ನೋಡ್ರಿ ಇಷ್ಟೊಂಥರ ಒಳ್ಳೆ ಒಳಂಗಿದ್ದಿ, ಈ ಕೆಲಸ ಮಾಡೋ ತಪ್ಪು ನೀನು, ಯಾಕಂಗೆ ಮಾಡಿದೆ ನೀನು? ಅವು ಹೇಳಿವೆ, ಎಲ್ಲನೂ ಕುಣಿಸ್ಬಿಟ್ಟು ಮಾತಾಡಿವೆ. ನನ್ನ ಮದುವೆ ಅಂತ ಆದರೆ ಇವನಿಗೆ ನನ್ನ ಮದುವೆ ಆಗೋದು, ಇನ್ನು ಯಾರಿಗೂ ನನ್ನ ಮದುವೆ ಐಕಿಲ್ಲ ಅಂತ ಹಂಗೆ ನೀವು ಮಿಕ್ ಮೀರಿ ಮದುವೆ ಮಾಡಿದ್ರೆ ನಾನು ಬೇಕಾದ್ರೆ ಹಿಂಗೆ ಹೋಗಿದ್ರು ಓಡೋದ್ರು ಕೊಡೋಕಿನ ಅಂತ ನೀನು ಹೇಳ್ಬೇಕಿತ್ತು ನೀನು. ಈ ಕೆಲಸ ಮಾಡಾರ? ಇವ್ ನಮ್ಮ ಅಣ್ಣನ ಕಂಡ್ರೆ ನನಗೆ ಭಯ ಕಣ್ ಪವಿ, ಒಸಿ ಭಯ ಅಲ್ಲ, ನಮ್ಮ ಅಣ್ಣನ ಕಂಡ್ರೆ ನನಗೆ ಭಾರಿ ಭಯ. ಅದಕ್ಕೆ ನಾನು ಯಾರಿಗೂ ಹೇಳ್ಕೊಳ್ಳಿಲ್ಲ. ಆಮೇಲೆ ನಮ್ಮ ಅವ್ವರಿಗೆಲ್ಲ ಹೇಳ್ದೆ, ನನಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ರೂ ಅವರು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅದಕ್ಕೆ ನವೀನ್ ಅವನಲ್ಲ, ಅವನು ಫೋನ್ ಮಾಡೋದು, ಗಳುಗಳಿಗೆ ಫೋನ್ ಮಾಡೋದು, ನಿಮ್ಮ ಮನೆಗೆ ಬರ್ತೀನಿ ನಿಮ್ಮ ಮನೆಗೆ ಬರ್ತೀನಿ, ಎಲ್ಲರಿದ್ರು ಮಾತಾಡ್ತೀನಿ ಅಂತ ಎದುರಿಸೋದು. ಅದಕ್ಕೆ ಅಣ್ಣವರೆಲ್ಲ ಮದುವೆ ಮಾಡಿಕ್ಕಿಲ್ಲ, ಒಡಗಿಡ್ಬಿಡ್ತಾರೆ ಅಂದ್ಬಿಟ್ಟು ನಾನೇ ಒಂದು ಹೊತ್ತಿನಲ್ಲಿ ಎದ್ದು ಬಂದ್ಬಿಟ್ಟೆ. ಈಗ ಅವನ ಜೊತೆ ಮಾತಾಡಬೇಕು ಅನಿಸ್ತದೆ, ಏನು ಮಾಡೋಣ? ಮಾತಾಡಂಗಿಲ್ಲ ಬಿಡಂಗಿಲ್ಲ. ಯಾಕೆ ಯಾಕೆ ಎದ್ರಕಂಡು? ಫೋನ್ ಮಾಡು ಒಂದ್ಸಲಿ, ನಿಮ್ಮ ಅವ್ವ ನಂಬರ್ ಇಲ್ವಾ? ಬಾಯಲ್ಲಿ ಮಡಿಕೊಂಡಿವಿ ನಮ್ಮ ಅವ್ವ ನಂಬರ, ಫೋನ್ ಇಲ್ಲ. ಅದೇ ನವೀನನ್ ಫೋನ್ ಮಾಡಿದ್ರೆ ಗೊತ್ತಾಗ್ಬಿಡ್ತದೆ, ಅದಕ್ಕೆ ನಾನು ಮಾಡಿಲ್ಲ. ಅಷ್ಟೇ ತಾನೇ ನನ್ನ ಫೋನೇ ಕೊಟ್ಟನು, ಮಾಡು. ಭಯ ನಮ್ಮ ಅವ್ವ ಫೋನ್ ಮಾತು ಮಾತಾಡದೆ ಹೋಗ್ಬಿಟ್ರೆ ಆಮೇಲೆ ಯಾಕೆ ಯಾಕೆ ಮಾತಾಡಕ್ಕಿಲ್ಲ? ಪಾಪ ಎತ್ತವ್ವ ಯಾವತ್ತೂ ಕೈ ಬಿಡಕ್ಕಿಲ್ಲ. ಅಂದರೆ ನಾವು ಮೋಸ ಮಾಡಬೇಡ್ದು ಮಕ್ಕಳಾಗಿರೋರು ಅಷ್ಟೇ. ಏ ನೀನು ಮಾಡಿ ತಪ್ಪೆಯ ಪರತಿ. ಈಗ ನನ್ನ ತಂಗಿ ಚೆನ್ನಾಗಿರಲಿ, ನನ್ನ ಮಗಳು ಚೆನ್ನಾಗಿರಲಿ ಅಂತ ಬಯಸೋದು ಅವ್ರು ತಪ್ಪ ಹೇಳು? ಸಾಲ ಸೂಲ ಮಾಡಿ ಮಕ್ಕಳಿಗೋಸ್ಕರ ತಾನೇ ಮಾಡೋದು. ನೀನು ಅದನ್ನು ತಿಳ್ಕೊಬೇಕಿತ್ತು, ಹಿಂಗೆ ಮಾಡಬೇಡ್ದಿತ್ತು. ಈಗ ತಪ್ಪು ಮಾಡಿಬಿಟ್ಟು ಈಗ ಹೆಂಗಿದ್ರು ನೋಡಿ ಹೆಂಗೆ ಕಷ್ಟಪಡ್ತಾ ಇದ್ದೀನಿ ನೀನು.
ನಿಜವಾಗ್ಲೂ ನನಗೆ ಈಗ ಅರ್ಥ ಆಯ್ತಾ. ಅಲ್ಲ, ಗಂಡು ಚೆನ್ನಾಗಿದ್ನಾ? ಹುಸಿ ಚೆನ್ನಾಗಿರ್ತಿಲ್ಲ ಗಂಡು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಕೆಲಸನೂ ಮಾಡೋದು ಬೇಡ, ಏನು ಬೇಡ, ನಾನು ನೋಡ್ಕೊಂಡು ಅಚ್ಚುಕಟ್ಟಾಗಿರ್ಲಿ, ಅಡುಗೆಯನ್ನು ಮಾಡ್ಕೊಂಡಿದ್ದರು ಪರವಾಗಿಲ್ಲ, ಚೆನ್ನಾಗಿರ್ಲಿ ಅಂತ ಅಂದಿದ್ರು. ಅವನು ಒಬ್ಬನೇ ಮಗ. ಆಮೇಲೆ ಅಂಗಡಿ, ಚಿಲ್ಲರೆ ಅಂಗಡಿ, ಗದ್ದೆ, ತೋಟ ಎಲ್ಲ ಅದೇ. ಅವರು ನಮ್ಮ ಅಪ್ಪ ಅದಲ್ಲ, ನಮ್ಮ ಅಪ್ಪನ ಫ್ರೆಂಡು ಮಗ. ನನ್ನ ಕಂಡ್ರೆ ಹೊಸ ಇಷ್ಟಪಡ್ತಿದ್ದಿಲ್ಲ. ಈ ನವೀನನ್ನು ಸವೇಸ ಮಾಡ್ಕೊಂಡು ನಾನು ಥೂ ಹಿಂಗೆ ಬಾಳಾಟ ಮಾಡ್ಕೊಂಡೆ. ಯಾರ್ಯಾದ್ರೂ ಹಿಂಗೆ ದುಡ್ಡು ತಪ್ಪು ಮಾಡ್ಕೊಬಿಡ್ದು ಕಣಪ್ಪ, ಇನ್ನು ಜೀವನ ಪೂರ್ತಿ ಬರೀ ನಳ್ಳಾಡದೆ ಆಯ್ತದೆ. ಅದೇ ಹಾಕ್ಬೇಕು. ನಿನ್ಗಾರೆಯ ನಿಮ್ಮ ಅವ್ವ ಅಪ್ಪ ನೋಡಿ ಮಾಡವ್ರೆ, ನೀನಾರೇ ಒಂದು ಹೊಡೆದಾಗ ಬಡ್ದಾಗ ಮನೆಗಾರೆ ಹೋಗ್ಬೋದು. ನಂದು ಹಂಗೂ ಇಲ್ವಲ್ಲ, ಈ ಹೊಡೆದ್ರು ಹೊಡ್ಸ್ಕೊಂಡು ಸಾಯ್ಬೇಕಲ್ಲ ನಾನು, ಅದೇ ಒಂದು ಬೇಜಾರು. ಒಂದಿಷ್ಟು ದಿವಸ ಆಗಿಲ್ಲ, ಆಲೆ ರೋಸ್ ಹೋಗ್ಬಿಟ್ಟದೆ ಗೊತ್ತಾ? ಒಂದಿನ ಇದ್ದಂಗೆ ಇನ್ನೊಂದಿನ ರೇಕಿಲ್ಲ, ಕೈಯ ಕೈ ಅಂತ ಇರ್ತಾನೆ ನವೀನ ಬೇರೆ. ನವೀನನ್ಗೆ ಮನೆಗಳೆಲ್ಲ ಇದ್ದವ? ಅವ್ರು ನಮ್ಮ ಊರು ಪಕ್ಕದೂರೆಯ, ನಾನು ನೋಡಿಲ್ಲ. ಒಂದು ಚಿಕ್ಕ ಮನೆ ಇದ್ದದಂತೆ, ಒಬ್ಬ ತಂಗಿ ಅವಳೆ. ಆಮೇಲೆ ಅವ್ರ ಅವ್ವ ರಬಾಜಿ ಅಂತೆ. ಅದಕ್ಕೆ ನವೀನ ಕರ್ಕೊ ಹೋಯ್ತಲ್ಲ, ಫೋನ್ ಮಾಡಿದಾಗ ಬೈತಾಳೆ. ಅವ್ರ ಅವ್ವ ಕುಣಿಸ್ಕೊಂಡು ಕುಣಿಸ್ಕೊಂಡು ಕೂತಿದ್ದೀರಾ, ಕೆಲಸ ಕಳಿಸೋದು ಬಿಟ್ಬಿಟ್ಟು ತಲೆ ಮೇಲೆ ಕುತ್ಕೋತಾಳೆ ಅಂತ ಚಾಡಿ ಹೇಳ್ಕೊಡ್ತಾ ಇರ್ತಾಳೆ ಎಷ್ಟೊತ್ತಿನಲ್ಲಿವೆ. ಅದೇ ಹಿಟ್ಟು ಮಾಡ್ಕೊಂಡಿರು, ಇರಲಿ, ಇಲ್ಲಿ ಹೊಲ ಮನೆ ಕಳೆಗಳ ಕಿತ್ಕೊಂಡಿರ್ಲಿ ಬಾ ಅಂತ. ಅದಕ್ಕೆ ನವೀನನೇ ಬೇಡ ಸುಮ್ಕಿರು ಅಂತವನೆ. ಏ ಸುಮ್ಕಿರು, ನೀನು ಹೋಗ್ಬೇಡ, ಮೊದಲೇ ನೀನು ಕರ್ಕೊಂಡು ಓಡ್ ಬಂದಿರೋಳು ಅಂದ್ಬಿಟ್ಟು ಬಾಯಿ ಬಂದಂಗೆ ಬೈದಳು. ಮೊದಲು ಸರಿಲ್ಲ ರಬಾಜಿ ಅಂತಿದ್ದಿ, ನಿನ್ನ ಪಾಡ ನೀನು ಇರು. ಸರಿ ಬಿಡು, ಹಂಗೆ ಮಾಡೋದ. ಈ ಬಿಡು, ಬಟ್ಟೆ ಬಟ್ಟೆ ಹೋಗೋ ಹೋಗದ ಮತ್ತೆ ನೀನು ಆಯ್ತು ಕತೆ ಬಾ. ಸರಿ ಸರಿ.
ಮುಂದುವರಿಯುವುದು.
ಹಂಗೆಯಪ್ಪ, ಜ್ಯೋತಿ ಅವ್ರದ್ದು ಹುಟ್ಟುಹಬ್ಬ ಅದೇ, ಅದಕ್ಕೆ ಸುಂದರಮ್ಮನ ಕಡೆಯಿಂದ ಜ್ಯೋತಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಂಗೆ ಹಳ್ಳಿ ಲೈಫ್ ಚಾನಲ್ ಕಡೆಯಿಂದ, ನಾಗಕ್ಕನ ಕಡೆಯಿಂದ ಜ್ಯೋತಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಒಳ್ಳೇದು ಮಾಡಲಿ, ಆರೋಗ್ಯ, ಆಯುಸ್ಸು, ಸುಖ, ಸಂತೋಷ, ನೆಮ್ಮದಿ ಕೊಟ್ಟು ನೂರು ನೂರು ಕಾಲ ಖುಷಿ ಖುಷಿಯಾಗಿರಲಿ. ಯಪ್ಪ, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ.